ಗುರಾಯಿಸಿದ ವ್ಯಕ್ತಿ ವಿರುದ್ಧ ಪೊಲೀಸ್ ಠಾಣೆಗೆ ದೂರು. chintamani ಮನೆಯ ಮುಂದೆ ಇದ್ದ ಮಹಿಳೆಯರನ್ನು ಗುರಾಯಿಸುತ್ತಿದ್ದ ಯುವಕನ ತಾಯಿಗೆ ದೂರು ಕೊಟ್ಟ ಹಿನ್ನೆಲೆ ಕೋಪಗೊಂಡ ಯುವಕ ಮಹಿಳೆಯರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮನಸೋ ಇಚ್ಛೆ ಹಲ್ಲೆ ಮಾಡಿದಂತಹ ಘಟನೆ chintamani ನಗರದಲ್ಲಿ ನಡೆದಿದೆ. ನಗರದ ನಿವಾಸಿ ಸುಧಾ ಅಂಬೇಡ್ಕರ್ ನಿವಾಸಿಯಾಗಿದ್ದು, ನಗರದ ಆಶ್ರಯ ಬಡಾವಣೆಯಲ್ಲಿ ವಾಸವಿದ್ದ ಅಣ್ಣ ರಾಜೇಶ್ ಮನೆಗೆ ಹೋಗ್ತಿದ್ಲು. ಆದರೆ ಅಣ್ಣನ ಮನೆಯ ಮುಂದೆ ಇದ್ದ ಯುವರಾಜ್ ಮನೆಯ ಬಳಿಯಿಂದ ಅಣ್ಣನ ಪತ್ನಿ ಸುಜಾತಳನ್ನು ಗುರಾಯಿಸಿ ನೋಡ್ತಿದ್ದನು. ಇದೇ ವಿಚಾರವನ್ನು ಸಾಕಷ್ಟು ಬಾರಿ ಸುಧಾಗೆ ತಿಳಿಸಿದ್ಲು. ಇನ್ನು ಇಂದು ಅಣ್ಣನ ಮನೆಗೆ ಬಂದ ಸುಧಾಳನ್ನು ಮನೆಗೆ ಹೋಗುವಾಗ ಬರುವಾಗ ಯುವರಾಜ್ ಮತ್ತೆ ಗುರಾಯಿಸಿ ನೋಡಿ ಅವಾಚ್ಯ ಶಬ್ದಗಳಿಂದ ಮಾತನಾಡಿದ್ದಾನೆ. ಇದೇ ವಿಚಾರವನ್ನು ಯುವರಾಜ ತಾಯಿಗೆ ದೂರು ನೀಡಿ ಮನೆಯೊಳಗೆ ಹೋಗಿದ್ದಾರೆ. ಇನ್ನು ಸ್ವಲ್ಪ ಸಮಯದ ನಂತರ ಬಂದ ಯುವರಾಜ್ ಏಕಾಏಕಿ ಮನೆಯ ಬಳಿ ಬಂದು ಕೈಯಲ್ಲಿದ್ದ ಕಲ್ಲಿನಿಂದ ತಲೆಯ ಭಾಗಕ್ಕೆ ಸೇರಿದಂತೆ ಹಲವೆಡೆ ಹೊಡೆದಿದ್ದಾನೆ. ಇನ್ನು ಗಲಾಟೆಯನ್ನು ಗಮನಿಸಿದ ಅಕ್ಕಪಕ್ಕದ ಮನೆಯವರು ಗಲಾಟೆ ಬಿಡಿಸಿ ಗಾಯಾಳುಗಳನ್ನು ನಗರದ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಇನ್ನು ಘಟನೆಗೆ ಸಂಬಂಧಿಸಿದಂತೆ chintamani ನಗರದ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಆರೋಪಿಯ ಪತ್ತೆಗೆ ಪೊಲೀಸರು ತನಿಖೆ ಶುರು ಮಾಡಿದ್ದಾರೆ.
ಇದ್ದ. ನಾವು ಒಳಗಡೆ ಹೊಟ್ಟೋದ್ವಿ. ಮತ್ತು ಅವರಮ್ಮ ಬಂದರು. ಅವರಮ್ಮನ ಕರೆದು ಹೇಳಿದೆ, ನಿಮ್ಮ ಮಗ ಈ ಥರ ಮಾಡ್ತಾಯಿದ್ದಾನಮ್ಮ, ಸ್ವಲ್ಪ ಭದ್ರಿಸ್ಕೊ ಅಂತ. ಅಷ್ಟರಲ್ಲಿ ಅವ್ನು ಮತ್ತೆ ಬಂದ ಗಾಡಿಯಲ್ಲಿ. ಮತ್ತು ಅವ್ನು ಕೇಳಿದೆ, ಅವನು ಅವರಮ್ಮ ಕೇಳಿದಾಗ ಅವನು ಏನು ಮಾಡಿದೆ ನಾನು, ಏನೇ ಮಾಡಿದೆ ನಾನು, ನಮ್ಮಮ್ಮಗೆ ಹಿಂಗೆ ಹೇಳ್ತೀಯ ನೀನು ಅಂತೇಳ್ಬಿಟ್ಟು ಹಲ್ಲೆ ಮಾಡೋಕ್ಕೆ ಬಂದ. ಮತ್ತು ಇನ್ನು ದೂರ ನಿಂತ್ಕೊಂಡು ಮಾತಾಡು, ಯಾಕೋ ಹಿಂಗೆ ಮಾತಾಡ್ತಾ ಇದೀಯ ಅಂತ ಹೇಳಿದ್ದಕ್ಕೆ ಅವಾಚ್ಯ ಶಬ್ದಗಳಿಂದ ಮಾಡಿಬಿಟ್ಟು ನಿನ್ನನ್ನು ನಿಮ್ಮ ಅತ್ತಿಗೆನೂ ಇಬ್ಬರನ್ನೂ ಬಿಡಲ್ಲ, ನಿಮ್ಮನ್ನು ರೇಪ್ ಮಾಡಿಬಿಡ್ತೀನಿ ಹಾಗೆ ಹೀಗೆ ಅಂತ ಮಾತಾಡ್ದ. ನಾನು LLB student sir, second year. ನನಗೆ ನ್ಯಾಯ ಇಲ್ಲ ಅಂದರೆ ಸಾಮಾನ್ಯ ಜನರಿಗೆ ಹೆಂಗೆ ನ್ಯಾಯ ಸಿಗುತ್ತೋ ನನಗೆ ಗೊತ್ತಿಲ್ಲ ಸರ್. ಅವ್ನು ಕೇಳಿದ್ದಕ್ಕೆ ಹಲ್ಲೆ ಮಾಡಿದ್ದಾನೆ. ನಾನು ಅಷ್ಟರಲ್ಲಿ ನನ್ನ ಅಳಿಯ ನಮ್ಮಣ್ಣ ಕಾಲ್ ಮಾಡ್ದ. ನಮ್ಮಣ್ಣ ಬರೋ ಅಷ್ಟೊತ್ತಿಗೆ ನನ್ನ ತಮ್ಮಗೆ ನಾನು ಕಾಲ್ ಮಾಡಿದೆ. ಬರೋ ಅಷ್ಟೊತ್ತಿಗೆ ಅವ್ನು ಹೋಗಿ ಮನೆ ಮುಂದೆ ಇರೋ ಮನೆಯಲ್ಲಿ ಅವತ್ಕೊಂಡ್ಬಿಟ್ಟ ಸರ್.
ಯಾರು ನಿಮ್ಗೆ ಹೊಡೆದಿರೋದು?
ಅಲ್ಲ, ಈ ಹಿಂದೆ ಸಹ ಏನಾದರೂ ಈ ಥರ ಘಟನೆಗಳು ನಡೆದಿತ್ತಾ?
ಅವನ ಹೆಸರೇನು?
ಇಲ್ಲ ಸರ್, ಅವನು ನಮ್ಮ ಅತ್ತಿಗೆನ ಚುಡಾಯಿಸ್ಕೊಂಡು ನೋಡಿಕೊಂಡು ಇರ್ತಾ ಇದ್ದ ಸರ್. ನಮಗೆ ನಮ್ಮ ಅತ್ತಿಗೆ ಎಷ್ಟೋ ಸಲ ಫೋನ್ ಮಾಡಿ ಹೇಳಿದ್ದಾರೆ ನನಗೆ. ಅಣ್ಣಗೆ ಹೇಳಿದ್ರೆ ಜಗಳ ಆಗುತ್ತೇನೋ ಬೇಡ ಅಂತ ಭಯದಿಂದ ಅವ್ರು ನನಗೆ ಹೇಳಿದ್ದಾರೆ. ತುಂಬ ಸಲ ನೋಡ್ತಾ ಇರ್ತಾನೆ, ತುಂಬ ಹಿಂಸೆ ಆಗುತ್ತೆ ಅಂತ ಹೇಳಿದ್ದಾನೆ. ತುಂಬ ಚುಡಾಯಿಸ್ತಾ ಇರ್ತಾನೆ ಸರ್ ಅವನು.
ಅವನ ಹೆಸರೇನು?
ಅವನ ಹೆಸರು ನನಗೆ ಗೊತ್ತಿಲ್ಲ ಸರ್. ಅವ್ರ ಅಮ್ಮ ಹೆಸರು ಮಾತ್ರ ನಾರಾಯಣಮ್ಮ.
ಅವನ ಹೆಸರು ನನಗೆ ಗೊತ್ತಿಲ್ಲ ಸರ್. ಅದಕ್ಕೆ ನಾನು ಕೇಳಿದ್ದಕ್ಕೆ LLB student, ಕಾನೂನು ರೀತಿಯ ಹೋಗಬೇಕು ಅಂತ ಅವರಮ್ಮಗೆ ಹೇಳಿದೆ ಸರ್. ಅವರಮ್ಮ ಕೇಳಿದಾಗ ಅವನು ನನ್ನ ಮುಂದೆ ಬಂದುಬಿಟ್ಟು, ಏನೇ ನೀನು ಹೇಳೋದು, ನಮ್ಮಮ್ಮಗೆ ಏನೇ ಹೇಳಿದ್ಯಾ, ನಾನು ಆ ಥರ ಅವನಲ್ಲ, ಏನು ಅಂದ್ಕೊಂಡಿದ್ಯಾ, ಹೇಗೆ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಹಲ್ಲೆ ಮಾಡ್ದ. ನನ್ನ ಸಾಯ್ಸೋಕ್ಕೂ ಬಂದ ಸರ್ ಅವನು. ನಾನು ತಳ್ಳಿಬಿಟ್ಟೆ. ತಳ್ಳಕ್ಕೆ ಹೋದಾಗ ಎತ್ತಿ ನನಗೆ ತಲೆಗೆ ಹೊಡೆದ್ಬಿಟ್ಟ ಅವನ ಕೈಯಲ್ಲಿ.
ನೀವು ಇರೋದು ಯಾವ ವಾರ್ಡು, ಎಲ್ಲಿಗೆ ಹೋಗಿದ್ದಿದ್ದು?
ನಾನು ಇರೋದು ward number 5 sir, Adarsha talkies, Ambedkar Nagar sir, 25 ward number. ನಾನು ನಮ್ಮಣ್ಣ ಮನೆಗೆ ಹೋಗಿದ್ದೆ.
ಎಲ್ಲಿ ಇರೋದು ನಿಮ್ಮ?
ಅವರು municipal colony sir, municipal office ಅವರು ಹೊಸದಾಗಿ ಕ್ವಾರ್ಟರ್ಸ್ ಕಟ್ಟಿದ್ದಾರೆ ಸುದ್ದಕುಂಟೆಯಲ್ಲಿ. ಅಲ್ಲಿಗೆ ಹೋಗಿದ್ವಿ ಸರ್. ಬೆಳಗ್ಗೆ ನಮ್ಮ ಮನೇಲಿ ಇದಾಗಿತ್ತು, ಅದಕ್ಕೆ ಅಲ್ಲಿಗೆ ಹೋಗಿದ್ವಿ. ಅಷ್ಟರಲ್ಲಿ ಇಷ್ಟ ಆಯಿತು ಸರ್.